ಬಹು ತಾರಾಗಣ ಹೊಂದಿರುವ ಕೂಲಿ ಚಿತ್ರದ ಶೂಟಿಂಗ್ ಭರದಿಂದ ಸಾಗ್ತಾ ಇದೆ. ರಜನಿಕಾಂತ್ ಮುಖ್ಯ ಪಾತ್ರದಲ್ಲಿ ನಟಿಸ್ತಿರೋ ಈ ಚಿತ್ರದಲ್ಲಿ ಕನ್ನಡದ ನಟ ನಟಿಯರಾದ ಉಪೇಂದ್ರ ಹಾಗೂ ರಚಿತಾ ರಾಮ್ ನಟಿಸೋದು ಬಹುತೇಕ ಖಚಿತವಾಗಿದೆ. ಆದ್ರೆ ಚಿತ್ರತಂಡದವರಿಗೆ ಇದೀಗ ಬೇಸರವಾಗಿದೆ. ಕಾರಣವೇನಂದ್ರೆ ಶೂಟಿಂಗ್ ಸೆಟ್ನಲ್ಲಿ ಶೂಟಿಂಗ್ನ ಕೆಲ ದೃಶ್ಯಗಳನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದು ಕೆಲ ಕಿಡಿಗೇಡಿಗಳು ವಿಡಿಯೋ ಲೀಕ್ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿರ್ದೇಶಕ ಲೋಕೇಶ್ ಕನಗರಾಜ್ ಬೇಸರ ಹೊರಹಾಕಿದ್ದಾರೆ. ಶೂಟಿಂಗ್ ಸೆಟ್ನ ವಿಡಿಯೋ ಲೀಕ್ ಆಗಿರೋದು ಇದೇ ಮೊದಲೇನಲ್ಲ. ಅನೇಕ ಸ್ಟಾರ್ ನಟರ ಸಿನಿಮಾ ಶೂಟಿಂಗ್ ವೇಳೆ ಈ ರೀತಿಯ ಶೂಟಿಂಗ್ ಸೆಟ್ನ ವಿಡಿಯೋ ಮಾಡಿ ಹರಿಬಿಟ್ಟಂತಹ ಅನೇಕ ನಿದರ್ಶನಗಳು ಇವೆ. ಅದೇ ರೀತಿ ಕೂಲಿ ಚಿತ್ರದ ಶೂಟಿಂಗ್ ಸೆಟ್ನಲ್ಲೂ ಆಗಿದೆ. ಕೂಲಿ ಸಿನಿಮಾದಲ್ಲಿ ತೆಲುಗು ನಟ ನಾಗಾರ್ಜುನ್ ನಟಿಸ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಸದ್ಯ ನಾಗಾರ್ಜುನ್ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದಾರೆ. ಆದ್ರೆ ಅವರು ಭಾಗಿಯಾಗಿದ್ದ ಚಿತ್ರೀಕರಣದ ಸೀನ್ಗಳನ್ನ ಯಾರೋ ಕಿಡಿಗೇಡಿಗಳು ಮೊಬೈಲ್ನಲ್ಲಿ ಚಿತ್ರೀಕರಿಸಿ ವೈರಲ್ ಮಾಡಿದ್ದಾರೆ. ಮೈನಿಂಗ್ ಏರಿಯಾದಲ್ಲಿ ನೂರಾರು ಮಂದಿ ಓಡಿ ಬರ್ತಾ ಇರುವ ಒಂದು ದೃಶ್ಯ ಮತ್ತು ನಾಗಾರ್ಜುನ್ ವ್ಯಕ್ತಿಯೊಬ್ಬನನ್ನ ಸುತ್ತಿಗೆಯಲ್ಲಿ ಹೊಡೆಯುವ ಎರಡು ಸೀನ್ಗಳನ್ನ ವೈರಲ್ ಮಾಡಲಾಗಿದೆ. ಇದು ನಿರ್ದೇಶಕ ಲೋಕೇಶ್ ಕನಗರಾಜ್ಗೆ ನೋವು ತಂದಿದೆ. ಇದು ಸಿನಿಮಾ ತಂಡಕ್ಕೆ ಆಘಾತವಾಗುವಂತಹ ಒಂದು ಘಟನೆಯಾಗಿದ್ದು, ಈ ಕುರಿತು ಟ್ವೀಟ್ ಮಾಡಿರುವ ಲೋಕೇಶ್ ಕನಗರಾಜ್, ಒಂದು ರೆಕಾರ್ಡಿಂಗ್ನಿಂದಾಗಿ ಹಲವರ 2 ತಿಂಗಳ ಶ್ರಮ ವ್ಯರ್ಥವಾಯಿತು. ಈ ರೀತಿ ಹಾಳು ಮಾಡುವಂತಹ ಅಭ್ಯಾಸಗಳನ್ನ ಇಟ್ಕೊಳ್ಬೇಡಿ ಎಂದು ನಾನು ಎಲ್ಲರಿಗೂ ವಿನಮ್ರವಾಗಿ ವಿನಂತಿಸ್ತೇನೆ, ಧನ್ಯವಾದಗಳು ಅಂತ ಬೇಸರದಿಂದ ಟ್ವೀಟ್ ಮಾಡಿದ್ದಾರೆ. ಇನ್ನು ಸಿನಿಮಾದಲ್ಲಿ ರಜನಿಕಾಂತ್ ಜೊತೆಗೆ ಕೂಲಿ ಸಿನಿಮಾದಲ್ಲಿ ಉಪೇಂದ್ರ, ನಾಗಾರ್ಜುನ್, ಸೌಬಿನ್ ಶಾಹಿರ್, ಸತ್ಯರಾಜ್, ಶ್ರುತಿ ಹಾಸನ್ ನಟಿಸಿದ್ದಾರೆ. ಅನಿರುದ್ಧ್ ರವಿಚಂದರ್ ಸಂಗೀತ ಸಂಯೋಜನೆ ಮಾಡ್ತಿದ್ದಾರೆ. 2025ರ ಜೂನ್ ವೇಳೆಗೆ ಕೂಲಿ ತೆರೆ ಕಾಣುವ ನಿರೀಕ್ಷೆ ಇದೆ. ಸನ್ ಪಿಕ್ಚರ್ಸ್ ಈ ಸಿನಿಮಾವನ್ನ ನಿರ್ಮಾಣ ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಚಿತ್ರತಂಡವು ಸಾಕಷ್ಟು ಎಚ್ಚರಿಕೆಯೊಂದಿಗೆ ಚಿತ್ರೀಕರಣ ಮಾಡಲಿದ್ದು, ಕೂಲಿ ಶೂಟಿಂಗ್ ಸೆಟ್ನಲ್ಲಿ ಮೊಬೈಲ್ಗಳನ್ನ ಸಂಪೂರ್ಣವಾಗಿ ನಿಷೇಧಿಸುವ ಸಾಧ್ಯತೆ ಇದೆ.